Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಕನ್ನಡ ಚಿತ್ರರಂಗದಲ್ಲಿ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಸಿನಿಮಾ ನಟ ನಟಿಯರು ಕೂಡ ಪ್ರತಿಯೊಂದು ಸಮಸ್ಯೆಗಳನ್ನ ಎದುರಿಸುತ್ತಾ ಮುನ್ನಡೆಯಲೇಬೇಕು. ಹೌದು, ಇದೀಗ ಕನ್ನಡ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿರುವ ಖ್ಯಾತ ನಟ ನಿರ್ಮಾಪಕ ಪ್ರಚಂಡ ಕುಳ್ಳ ಎಂದೇ ಹೆಸರು ಪಡೆದಿರುವ ದ್ವಾರಕೀಶ್ ಕೂಡ ಒಬ್ಬರು. ಇವರು ಕನ್ನಡದಲ್ಲಿ ಹಿಟ್ ಸಿನಿಮಾಗಳನ್ನ ಜನರಿಗೆ ಕೊಡುತ್ತಾ ಅವರ ಪ್ರೀತಿಗೆ ಪಾತ್ರರಾಗಿದ್ದಾರೆ ದ್ವಾರಕೀಶ್. ಹಾಗಾದ್ರೆ ದ್ವಾರಕೀಶ್ ಅವರು ಕಣ್ಣೀರು ಇಟ್ಟಿದ್ಯಾಕೆ, ಅದರ ಬಗ್ಗೆನೇ ಹೇಳ್ತೀವಿ ಮುಂದೆ ನೋಡಿ. ಸ್ಯಾಂಡಲ್ವುಡ್ನಲ್ಲಿ ದ್ವಾರಕೀಶ್ ಅವರ ಆಪ್ತ ಗೆಳೆಯ ಯಾರು ಅಂದ್ರೆ ಪ್ರತಿಯೊಬ್ಬರು ಕೂಡ ಡಾಕ್ಟರ್ ವಿಷ್ಣುವರ್ಧನ್ ಅಂತಾನೆ ಹೇಳೋದು. ಸಿನಿಮಾದಲ್ಲೂ ನಿಜ ಜೀವನದಲ್ಲೂ ಇವರ ಜೋಡಿ ಮೋಡಿ ಮಾಡಿತ್ತು. ವಿಷ್ಣು ಎಲ್ಲೇ ಹೋದ್ರೂ ಕೂಡ ಅಲ್ಲಿ ದ್ವಾರಕೀಶ್ ಇದ್ದೇ ಇರ್ತಾ ಇದ್ರು. ಇದೀಗ ದ್ವಾರಕೀಶ್ ಅವರು ಆಪ್ತ ಗೆಳೆಯನನ್ನ ನೆನೆದು ಸಾರ್ವಜನಿಕ ವೇದಿಕೆಯಲ್ಲಿ ಕಣ್ಣೀರು ಹಾಕಿದ್ದಾರೆ. ದ್ವಾರಕೀಶ್ ಅವರು ಪಡ್ಡೆಹುಲಿ ಸಿನಿಮಾದ ಹಾಡಿನ ರಿಲೀಸ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ವೇಳೆ ವಿಷ್ಣುವರ್ಧನ್ ಅವರನ್ನ ನೆನಪಿಸಿಕೊಂಡು ಕಣ್ಣೀರನ್ನ ಹಾಕಿದ್ದಾರೆ. ನಾನು ಹಾಗೂ ವಿಷ್ಣು ಸುಮಾರು 19 ಸಿನಿಮಾಗಳಲ್ಲಿ ಜೊತೆಯಾಗಿ ತೆರೆ ಹಂಚಿಕೊಂಡಿದ್ದೇವೆ. ಅವನನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ಗೆಳೆಯ ವಿಷ್ಣು ಬಗ್ಗೆ ಮಾತಾಡೋದಂದ್ರೆ ನಂಗೆ ತುಂಬಾ ದುಃಖ ಆಗುತ್ತೆ. ಆದ್ರೆ ನಾನು ವಿಷ್ಣು ಇಲ್ಲ ಅಂತ ಅಂದುಕೊಂಡಿಲ್ಲ, ನನ್ನ ಜೊತೆಯಲ್ಲಿ ಇದ್ದಾನೆ ಅಂತ ಈಗ್ಲೂ ಅಂದುಕೊಂಡಿದ್ದೀನಿ ಅಂತ ಭಾವುಕರಾಗಿದ್ದಾರೆ ಪ್ರಚಂಡ ಕುಳ್ಳ ದ್ವಾರಕೀಶ್ ಅವರು. ಇನ್ನು ವಿಷ್ಣು ಅವರ ಸ್ಮಾರಕದ ಬಗ್ಗೆ ಯಾವುದೇ ನಿರ್ಧಾರ ಇದುವರೆಗೂ ಕೈಗೊಳ್ಳಲಿಲ್ಲ ಅನ್ನುವುದು ಕೂಡ ಅಭಿಮಾನಿಗಳಲ್ಲಿ ಬೇಸರ ಇದೆ. ಹಾಗಾದ್ರೆ ದ್ವಾರಕೀಶ್ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.